Over ring number one, over sir.
ಇವತ್ತೇನು ರಾಷ್ಟ್ರೀಯ ಮಟ್ಟದ Karate championship ನಡೆದಿದೆ, ಅದರಲ್ಲಿ ನಾನು ಭಾಗವಹಿಸಿದ್ದೇನೆ. ಅದು ಮಾತ್ರ ಅಲ್ಲ, ಬಹುಶಃ ಫಸ್ಟ್ ಫಸ್ಟ್ ಪ್ಲೇಸ್ ಚಿನ್ನದ ಪದಕ ಬಂತು. ನಿಜವಾಗೂ ನಾನೊಂದು ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ.
Six point five, six point four, six point seven, six point five, six point six.
ಆದರೆ ಕಳೆದ ಮೂರು ತಿಂಗಳಿಂದ ನಿರಂತರವಾಗಿ ನಾನು ಪ್ರಾಕ್ಟೀಸಲ್ಲಿದ್ದೆ. ಬೆಳಿಗ್ಗೆ ಎರಡು ಗಂಟೆ ಮತ್ತು ಸಾಯಂಕಾಲ ಎರಡು ಗಂಟೆ ಫುಲ್ ಪ್ರಾಕ್ಟೀಸಲ್ಲಿದ್ದೆ. ಆದರೆ ಇತ್ತೀಚಿನ ಬೆಳವಣಿಗೆ ತಮಗೆಲ್ರಿಗೂ ಗೊತ್ತಿದೆ. ಸೊ ಮೂರು ನಾಲ್ಕು ದಿನ ಆ ಸಂದರ್ಭದಲ್ಲಿ ಪ್ರಾಕ್ಟೀಸ್ ಮಾಡಲಿಕ್ಕೆ ಆಗಲಿಲ್ಲ, ಮೈಂಡ್ ಸ್ವಲ್ಪ ಡಿಸ್ಟರ್ಬ್ ಆಗಿತ್ತು. ಆ ಇಲ್ಲದಿದ್ದರೆ ಇನ್ನೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ಬೋದಾಗಿತ್ತು. ಆದರೆ ಮತ್ತೆ ಎರಡು ದಿನ ಇರುವಾಗ ಫುಲ್ಲು ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಬೆಳಿಗ್ಗೆ ಸಂಜೆ ಎರಡು ದಿನ ಅಂತ ಹೇಳಿದರೆ ಬೆಳಿಗ್ಗೆ ಐದು ಗಂಟೆಯಿಂದ ಏಳು ಗಂಟೆ ತನಕ, ಮತ್ತೆ ಸಂಜೆ ಕೂಡ ಪ್ರಾಕ್ಟೀಸ್
Total nineteen point six.
Kumite thirty-five to forty kilograms, male black belt.
ಮಾಡ್ತಾ ಇದ್ದೆ. participate ಮಾಡಬೇಕು ಅಂತ ಮಾತ್ರ ನನ್ನದು intention ಇತ್ತು. ಆದರೆ ಇವತ್ತು participate ಮಾಡಿದಾಗ
Madhu Salil sir, Sensei Madhu Valil.
Gold Shashank,
ನನಗೆ ಹಿಂದಿನದಕ್ಕೂ ಈಗಕ್ಕೂ ಹೋಲಿಕೆ ನೋಡಿದರೆ
Black belt girls, forty to forty-five
silver Prashant,
stamina ತುಂಬ ಕಮ್ಮಿ ಆಗಿದೆ ಅಂತ ಆಯಿತು.
kilograms, Kumite.
ನನಗೆ ಸ್ಟೆಮಿನಾ ಅಷ್ಟು
Results are as follows.
bronze Nihal,
ಹಿಂದಿನಷ್ಟು ಇಲ್ಲ. ಯಾಕಂತ ಹೇಳಿದರೆ
Third place goes to Deeksha and
bronze Nihal.
Even ನಾನು ಲಾಸ್ಟ್ ನನ್ನ competition two thousand ಏಯ್ಟಲ್ಲಿ, so ಆವಾಗ ನಾನು three months
Shiny Das. Second place goes to Riya Shetty. First place goes to Rashmi.
Shashank,
pregnant, ಆವಾಗ ಕೂಡ national Champion ಆಗಿದೆ.
Congratulations to the winners.
Prashant and
ನಂತರ ಒಂಬತ್ತು ವರ್ಷದ
Sensei Morgan sir.
Nihal.
ನಂತರ ಈಗ Practice ಮಾಡೋದು.
Sensei Morgan.
ನನಗೆ ಎರಡು ಮಕ್ಕಳು ಕೂಡ, ನಂದು ನಾರ್ಮಲ್ ಡೆಲಿವರಿ ಅಲ್ಲ, ಸಿಸರಿನ್. ಸೊ ನಾನು ಒಂದೂವರೆ ವರ್ಷದ ಚಿಕ್ಕ ಮಗು ಇರೋದು.
thirty-five, thirty-two, thirty-five to forty kilograms,
ಆವಾಗ ಕೂಡ ಬಾಣಂತಿಯರು ಏನು rest ತಗೊಳ್ತಾರೆ, ಆ ಸಂದರ್ಭದಲ್ಲಿ ನಾನು ಮೇಯರ್ ಆದಂಥ
Third place goes to
thirty-five to forty kilograms.
Deeksha and Shiny Das.
Sensei Morgan
health committee chairman ಆಗಿದೆ.
Please report to ring number two.
ಆವಾಗ ನಾನು ಒಂದು
Kumite,
Sensei Morgan sir.
ದಿನನೂ ರೆಸ್ಟ್ ತಗೊಂಡಿಲ್ಲ, ಕಾರ್ಪೊರೇಷನಿಗೆ ಬರ್ತಾ ಇದ್ದೆ.
male black belt.
ಸೊ ಅದರೆಲ್ಲ ಇಫೆಕ್ಟ್ ಇವತ್ತು ನನಗೆ ಸ್ವಲ್ಪ ಗೊತ್ತಾಯಿತು.
Requesting ring number
Prashant,
ಆದರೂ ಸಹ ನಾನು ಬಿಟ್ಟಿಲ್ಲ.
one. Deeksha and Shiny Das, please report to ring number two.
ವಿಶೇಷವಾಗಿ ಹೇಳಬೇಕಿದ್ದರೆ ಮಂಗಳೂರಿನ
Sensei
Prashant
ಎಲ್ಲರೂ ಕೂಡ
Morgan.
ಎಲ್ಲಿದ್ದರೂ ಸಹ ಇಲ್ಲಿಗೆ ಬರಬೇಕು.
ಫುಲ್ಲು ಇಂಟ್ರೆಸ್ಟಲ್ಲಿದ್ದರು, ಎಲ್ಲರೂ ಸಪೋರ್ಟ್ ಮಾಡಿದರು.
Deeksha, forty to forty-five kilograms black belt Kumite, third place, Deeksha.
ಅದು ಮಾತ್ರ ಅಲ್ಲ, ನಮ್ಮದು sir ಏನಿದ್ದಾರೆ ಅವರು ಬೆಳಿಗ್ಗೆ ನಾಲ್ಕೂವರೆ ಗಂಟೆಗೆ ಡೈಲಿ ನನಗೆ phone ಮಾಡ್ತಾ ಇದ್ರು.
Prashant, silver medal.
ಐದು ಗಂಟೆಗೆ ರೆಡಿ ಆಗಬೇಕು ಅಂತ ಹೇಳ್ತಿದ್ರು. ಐದರಿಂದ ಏಳು ಗಂಟೆ ತನಕ ಒಳ್ಳೆ ಪ್ರಾಕ್ಟೀಸ್ ಕೊಡ್ತಾ ಇದ್ರು.
Are you coming? Come. Oh, Prashant is here.
So ಈಗ ಇನ್ನು ಮುಂದಕ್ಕೆ ನಡೆಯುವಂಥ ಏನು ಗ್ರ್ಯಾಂಡ್ ಚಾಂಪಿಯನ್ಶಿಪ್ ಇದೆ, ಅದಕ್ಕೂ ಕೂಡ ಪಾರ್ಟಿಸಿಪೇಟ್ ಮಾಡ್ತೇನೆ. ಏನಿದ್ರು ಕೂಡ ಎಲ್ರಿಗೂ ಕೂಡ thank you.